ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 4ನೇ ಅಧ್ಯಾಯವಾಗಿರುವ ಜ್ಞಾನಯೋಗದ 25ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ದೈವಮೇವಾಪರೇ ಯಜ್ಞಂ ಯೋಗಿನಃ ಪರ್ಯುಪಾಸತೆ ಬ್ರಹ್ಮಾಗ್ನಾವಪರೇ ಯಜ್ಞಂ ಯಜ್ಞೇನೈವೋಪಜುಹ್ವತಿ. ಕೆಲವರು ಯೋಗಿಗಳು ದೇವತೆಗಳಿಗಾಗಿ ಯಜ್ಞ ಮಾಡುತ್ತಾರೆ, ಇದನ್ನು ದೇವಯಜ್ಞ ಅಂತ ಹೇಳಿ ಕರೀತಾರೆ. ಮತ್ತೆ ಕೆಲವರು ಆತ್ಮವನ್ನೇ ಯಜ್ಞವಾಗಿ ಬ್ರಹ್ಮಾಗ್ನಿಯಲ್ಲಿ ಯಜ್ಞ ಮಾಡುತ್ತಾರೆ, ಇದನ್ನು ಬ್ರಹ್ಮಯಜ್ಞವೆಂದು ಕೂಡ ಕರೆಯಬಹುದು ಅಂತ ಹೇಳಿ ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ಈ ಕೆಲವು ಶ್ಲೋಕಗಳಲ್ಲಿ ಭಗವಂತ ಕೃಷ್ಣನು ವಿವಿಧ ರೀತಿಯ ಯಜ್ಞಗಳನ್ನ ವಿವರಿಸ್ತಾ ಇದ್ದಾನೆ. ಪ್ರಾಜ್ಞನು ಈ ಜಗತ್ತಿನಲ್ಲಿ ಕೆಲಸಗಳನ್ನ ಯಾವ ಭಾವನೆಯಿಂದ ಮಾಡುತ್ತಾನೆ ಎಂಬಂಥ ಒಂದು ಮಾತನ್ನ ಈ ಶ್ಲೋಕಗಳು ವಿವರಿಸುತ್ತೆ. ಅದರಲ್ಲಿ ಎರಡು ಶ್ಲೋಕಗಳು ದೇವಯಜ್ಞ ಮತ್ತು ಬ್ರಹ್ಮಯಜ್ಞ ಅಂತ ಹೇಳಿ. ದೇವ ಎಂಬ ಶಬ್ದದ ಮೂಲಾರ್ಥವೇ ಬೆಳಗುವವನು ಅಂತ. ನಮ್ಮ ಶರೀರದಲ್ಲಿ ಪ್ರಮುಖ ದೇವತೆಗಳು ಯಾರು ಅಂತಂದ್ರೆ ಅದು ನಮ್ಮ ಪಂಚೇಂದ್ರಿಯಗಳು. ರೂಪಗಳನ್ನು ಮತ್ತು ವರ್ಣಗಳನ್ನು ಬೆಳಗುವಂಥ ಕಣ್ಣುಗಳು, ಶಬ್ದಗಳನ್ನು ಬೆಳಗುವಂಥ ಕಿವಿಗಳು, ಆಘ್ರಾಣಗಳನ್ನು ಬೆಳಗುವಂಥ ಮೂಗು, ರುಚಿ ಮತ್ತು ಸ್ಪರ್ಶಗಳನ್ನು ಬೆಳಗುವ ನಾಲಿಗೆ ಮತ್ತು ಸ್ಪರ್ಶ ಜ್ಞಾನವನ್ನು ಕೊಡುವಂಥ ಚರ್ಮ, ಇವೇ ನಮ್ಮ ಪಂಚ ದೇವತೆಗಳು.
ಯೋಗಿಗಳೂ ಸಹ ಲೋಕದಲ್ಲಿ ಓಡಾಡುವಾಗ ಇಂದ್ರಿಯಗಳ ಮೂಲಕ ವಿಷಯಗಳನ್ನು ಗ್ರಹಿಸುತ್ತಾರೆ. ಆದರೆ ಅವರ ತಿಳಿವಳಿಕೆಯ ಪ್ರಕಾರ ವಿಷಯಗ್ರಹಣ ಎಂದರೆ ಇಂದ್ರಿಯಗಳೆಂಬ ದೇವತೆಗಳಿಗೆ ವಿಷಯಗಳೆಂಬ ಆಹಾರವು ನಿರಂತರವಾಗಿ ಅರ್ಪಿತವಾಗುತ್ತಿರುತ್ತವೆ. ಅಂತಹ ಯೋಗಿಗಳು ಬದುಕಿನಲ್ಲಿ ಪ್ರಪಂಚವನ್ನ ಎದುರಿಸಿದರೂ ಕೂಡ ವಿಷಯ ಪ್ರಪಂಚವು ಇಂದ್ರಿಯಗಳೆಂಬ ದೇವತೆಗಳಿಗೆ ಭಕ್ತಿಪೂರ್ವಕ ಕಾಣಿಕೆ ಎಂದೇ ಗುರುತಿಸಿ ಅದನ್ನು ಅನುಭವಿಸುತ್ತಾರೆ. ಹಾಗಾಗಿ ದೇವಯಜ್ಞ ಅಂತಳಂದ್ರೆ ನಮ್ಮ ದೇಹದಲ್ಲಿರುವಂಥ ಪಂಚೇಂದ್ರಿಯಗಳು ಏನನ್ನ ಕೇಳುತ್ತೋ, ಏನನ್ನ ನೋಡುತ್ತೋ, ಏನನ್ನ ಆಘ್ರಾಣಿಸುತ್ತೋ, ಏನನ್ನ ಬಾಯಿಂದ ಸ್ವೀಕರಿಸಿ ಬಾಯಿಯಿಂದ ಮಾತನಾಡುತ್ತೋ, ಏನು ಚರ್ಮದಿಂದ ಸ್ಪರ್ಶಿಸಿ ಜ್ಞಾನವನ್ನ ಪಡೆಯುತ್ತೋ ಅದೇ ಹವಿಸ್ಸು. ಹಾಗಾಗಿ ಇಲ್ಲಿಂದ ಪಡೆಯುವಂಥ ಹವಿಸ್ಸೇ, ಆ ಭಕ್ತಿಪೂರ್ವಕವಾದಂಥ ಕಾಣಿಕೆಯೇ ಅದು ಇಂದ್ರಿಯಗಳಿಗೆ ತಗುಲಿ ಅದರ ಮೂಲಕ ವಿಷಯ ಪ್ರಪಂಚ ಈ ಬದುಕಿಗೆ ತಾಗಿ ಆ ದೇವಯಜ್ಞವೂ ನಡೆಯುತ್ತೆ ಅಂತ ಹೇಳಿ. ನಿರಂತರವಾಗಿ ಇಂಥ ಮಾನಸಿಕ ಭಾವನೆಯನ್ನ ಸಾಧಕನು ಹೊಂದಿರುವುದಾದ್ರೆ ರಾಗದ್ವೇಷಗಳಿಂದ ಮುಕ್ತನಾಗಿ ಸಮತ್ವ ಭಾವದಿಂದ ಇರಲು ಸಾಧ್ಯವಾಗುತ್ತೆ ಅಂತ. ಅದನ್ನ ನಾವು ದೇವಯಜ್ಞ ಅಂತ ಹೇಳಿ ಕರೆದ್ರೆ, ಇನ್ನು ಮತ್ತೊಂದು ಯಜ್ಞವೇ ಬ್ರಹ್ಮಯಜ್ಞ ಅಥವಾ ಆತ್ಮಯಜ್ಞ ಅಂತ ಹೇಳಿ. ಈ ಬ್ರಹ್ಮಯಜ್ಞದಲ್ಲಿ ಆತ್ಮನನ್ನು ಆತ್ಮಾಗ್ನಿಯಲ್ಲಿ ಆತ್ಮನಿಗೇ ಅರ್ಪಿಸುತ್ತಾರೆ. ಈ ಹೇಳಿಕೆಯನ್ನ ಸ್ವಲ್ಪ ವಿಮರ್ಶೆ ಮಾಡಿ ಅರ್ಥ ಮಾಡಿಕೊಂಡ್ರೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ನಾವು ಶರೀರಧಾರಿಗಳಾಗಿರುವವರೆಗೆ ಇಂದ್ರಿಯ ವಿಷಯಗಳ ಪ್ರಪಂಚದಲ್ಲಿ ವ್ಯವಹರಿಸಲೇಬೇಕು. ಬಾಹ್ಯ ಪ್ರಪಂಚವು ಸುಖ ದುಃಖವನ್ನು ತಾನಾಗಿಯೇ ಕೊಡುವುದಿಲ್ಲ. ಅದರ ಬಗ್ಗೆ ನಮಗಿರುವಂಥ ರಾಗ ಮತ್ತು ದ್ವೇಷಗಳಿಂದಾಗಿ ಸುಖ ದುಃಖಗಳು ನಮಗೆ ಬರುತ್ತೆ. ನಾವು ಯಾವಾಗಲೂ ಕೂಡ ಯಾವುದೇ ಒಂದು ಪ್ರಪಂಚದಲ್ಲಿ ನಡೀತಿರುವಂಥ ವಿಷಯಗಳನ್ನು ಅದನ್ನು ಹೇಗೆ ಸ್ವೀಕರಿಸ್ತೀವಿ ಅನ್ನೋದ್ರ ಮೇಲೆ ನಮ್ಮ ಒಳಗಿನ ಸುಖ ದುಃಖ ನಿರ್ಧಾರ ಆಗತ್ತೆ. ಬದುಕಿನಲ್ಲಿ ಪ್ರಪಂಚದಲ್ಲಿ ನಡೀತಿರುವಂಥ ಯಾವುದೇ ಒಂದು ದುರ್ಘಟನೆಗಳನ್ನು ನಾವು ಅಂತರಾತ್ಮದ ಆಳಕ್ಕೆ ನಾವು ತೆಗೆದುಕೊಂಡಾಗ ನಮಗೆ ದುಃಖ ಆಗತ್ತೆ. ಅದೇ ಕೆಲವು ಪ್ರಾಪಂಚಿಕ ಘಟನೆಗಳು ಇದು ದೇವ ನಿಯಮಿತ, ಇದು ಅದ್ರ ಪಾಡಿಗೆ ನಡೆದಿದೆ ಅನ್ನುವಂಥ ಒಂದು ಸಮಾಧಾನ ಚಿತ್ತದಿಂದ ಬದುಕಿದ್ದೆ ಆದರೆ ಆ ಒಂದು ಘಟನೆ ನಮ್ಮ ಆಳವಾದಂಥ ಮನಸ್ಸಿಗೆ ಯಾವುದೇ ಪರಿಣಾಮವನ್ನ ಬೀರೋದಿಲ್ಲ. ಇಂದ್ರಿಯಗಳು ಗ್ರಹಿಕೆಯ ಉಪಕರಣಗಳು ಮಾತ್ರ. ಅವು ಪರಮಶ್ರೇಷ್ಠನಾದ ಆತ್ಮನ ಸಂಪರ್ಕವಿದ್ದರೆ ಮಾತ್ರ ಕೆಲಸ ಮಾಡ್ತವೆ. ಇದನ್ನ ಪರಿಪೂರ್ಣ ಜ್ಞಾನಿಗಳು ಕೂಡ ತಿಳಿದಿದ್ದಾರೆ. ಈ ಜ್ಞಾನದ ಮೂಲಕ ಅವರು ತಮ್ಮ ಇಂದ್ರಿಯಗಳನ್ನ ಉಪಯೋಗಿಸಿ ಬದುಕ್ತಾ ಇದ್ರು.
ಇಂದ್ರಿಯಗಳು ಪರಬ್ರಹ್ಮನ ಸೇವೆಯನ್ನ ಮಾಡುತ್ತವೆ ಎಂಬ ಭಾವದಿಂದಲೇ ಅವ್ರು ಬದುಕ್ತಾ ಇದ್ರು. ಸಾಧಕರು ಕೂಡ ತಮ್ಮ ಬದುಕನ್ನ ಹೇಗೆ ನಿರೂಪಿಸಿಕೊಳ್ಬೇಕು ಎಂಬುದನ್ನ ಈ ಹೇಳಿಕೆಯು ಉಪದೇಶಿಸುತ್ತದೆ. ವ್ಯಕ್ತಿಯು ಜ್ಞಾನೇಂದ್ರಿಯಗಳು ಅವನ ಅಹಂಕಾರದ ತೃಪ್ತಿಗಾಗಿ ಕಾರ್ಯೋನ್ಮುಖವಾಗದೆ ಪರಮಾತ್ಮನ ಸೇವೆಯ ಸಲುವಾಗಿ ಎಂಬ ಭಾವನೆಯಿಂದ ವ್ಯವಹಾರ ಮಾಡುವುದಾದರೆ ಅಂತಹ ವ್ಯಕ್ತಿ ವಿಷಯ ಪ್ರಪಂಚದಲ್ಲೇ ಜೀವಿಸ್ತಾ ಇದ್ರು, ಅಂದರೆ ಈ ಪ್ರಪಂಚದಲ್ಲಿಯೇ ಈ ಎಲ್ಲ ಘಟನೆಗಳ ನಡುವೆಯೇ ಜೀವಿಸ್ತಾ ಇದ್ರು ಕೂಡ ಅವನು ಮೋಹಪಾಶಕ್ಕೆ ಸಿಲ್ಕೋದಿಲ್ಲ ಅಂತ. ಹಾಗಾಗಿ ದೇವಯಜ್ಞ ಮತ್ತು ಬ್ರಹ್ಮಯಜ್ಞವನ್ನ ಇಲ್ಲಿ ಕೃಷ್ಣ ಉದಾಹರಿಸ್ತಾ ಇದ್ದಾನೆ. ದೇವರನ್ನ ಬಲಿಪ್ರಿಯ ಅಂತ ಹೇಳಿ ಕರಿತೇವೆ. ಅದಕ್ಕಾಗಿ ನಾವು ತೆಂಗಿನಕಾಯಿ, ಬಾಳೆಹಣ್ಣು ಮುಂತಾದವನ್ನ ಕೊಡ್ತೇವೆ ಅಂತಲೂ ಕೂಡ ಹೇಳ್ತೇವೆ. ಆದರೆ ದೇವರಿಗೆ ಎಲ್ಲ ವಸ್ತುಗಳನ್ನು ಅರ್ಪಿಸುವುದಕ್ಕೆ, ಅದರಿಂದ ಅವನನ್ನ ಪ್ರಿಯತೆಯನ್ನ ಪಡೆಯೋದಕ್ಕಿಂತ ಅವನಿಗೆ ತುಂಬ ಪ್ರಿಯವಾಗಿರುವಂಥದ್ದು ಅಂತಂದರೆ ಅದು ನಮ್ಮ ವ್ಯಕ್ತಿತ್ವ, ನಮ್ಮತನ. ಯಾವಾಗ ನಮ್ಮನ್ನೇ ನಾವು ಅವನಿಗೆ ಅರ್ಪಿಸಿಕೊಳ್ತೇವೋ ಆಗ ಅವನು ತನ್ನನ್ನು ನಮಗೆ ನೀಡ್ತಾನೆ. ಕೊರಡು ಅಥವಾ ಒಂದು ಸೌದೆಯ ಒಂದು ಕಡ್ಡಿ ಉರಿಯುತ್ತಿರುವ ಬೆಂಕಿಗೆ ಬೀಳಬಹುದು. ಆ ಬೆಂಕಿಯಾದರೂ ತನ್ನ ಧರ್ಮವಾಗಿರುವಂಥ ಆ ಸೌದೆಯನ್ನ ಸುಡುತ್ತೆ, ಅದನ್ನೂ ಕೂಡ ಬೆಂಕಿಯನ್ನಾಗಿ ಮಾಡುತ್ತೆ. ಆದರೆ ದೇವರಿಗೆ ಕೊಟ್ಟರೆ ಏನು ಗತಿ ಅಂಥೇಳಿ ನಾವು ಒದ್ದಾಡ್ತೇವೆ. ಆದರೆ ನಾವು ತಿಳಿದಿರಬೇಕು, ನಾವು ಕೊಟ್ಟಿದ್ದೆಲ್ಲವೂ ಕೂಡ ಪವಿತ್ರವಾಗುತ್ತೆ. ನಾವು ಯಾವುದನ್ನೂ ಕೂಡ ಕೊಡದೆ ರಕ್ಷಿಸಿಕೊಂಡಿದ್ದೇವೋ ಅದರಿಂದಲೇ ನಷ್ಟವಾಗುವಂಥದ್ದು. ನಮ್ಮಲ್ಲಿರುವಂಥದ್ದನ್ನೆಲ್ಲ ಅರ್ಪಣೆ ಭಾವದಿಂದ ಭಗವಂತನಿಗೆ ಕೊಟ್ಟಾಗ ಅದೇ ಯಜ್ಞ ತತ್ವವಾಗಿ ಪರಿಣಮಿಸುತ್ತೆ. ಹಾಗೆ ಕೊಡುವುದು ಕೂಡ ಒಂದು ಆನಂದ. ಆನಂದಗಳಲ್ಲಿ ಅದು ಹಿರಿದಾದ ಆನಂದ. ಅದನ್ನು ಮೀರಿದಂತಹ ಒಂದು ಸಮಾಧಾನದ ಆನಂದ ಮತ್ತೊಂದಿಲ್ಲ. ನಾವು ಕೊಟ್ಟಿದ್ದು ಭಗವಂತನ ಹತ್ತಿರ ಸುರಕ್ಷಿತವಾಗಿರುವಷ್ಟು ಇನ್ನೆಲ್ಲಿಯೂ ಇರುವುದಿಲ್ಲ. ನಾವು ಕೊಟ್ಟದ್ದನ್ನು ದೇವರು ರಕ್ಷಿಸುವುದು ಮಾತ್ರವಲ್ಲ, ಅದಕ್ಕೆ ಹೆಚ್ಚಾದ ಬಡ್ಡಿಯನ್ನೂ ಕೂಡ ಸೇರಿಸಿಕೊಡ್ತಾನೆ. ನಮ್ಮ ಒಂದು ಹತ್ತಾಗುತ್ತೆ, 10 ನೂರಾಗತ್ತೆ, 100 ಸಾವಿರವಾಗತ್ತೆ. ಹಾಗಾಗಿ ಭಗವಂತನಿಗೆ ನಾವು ಎಷ್ಟು ಕೊಡ್ತೇವೋ ಅಷ್ಟೇ ನಮಗೆ ಅವನು ಇಮ್ಮಡಿಸಿ ಮುಮ್ಮಡಿಸಿ ನೂರ್ಮಡಿಗೊಳಿಸಿ ಮರಳಿ ಕೊಡ್ತಾನೆ. ಹಾಗಾಗಿ ನಾವು ಭಗವಂತನಿಗೆ ಏನು ಕೊಡ್ತೇವೋ ಅದರ ಬಗ್ಗೆ ಎಚ್ಚರಿಕೆ ಇರಬೇಕು. ಒಳ್ಳೆಯದನ್ನೇ ಕೊಟ್ಟಾಗ ಒಳ್ಳೆಯದೇ ನಮಗೆ ಮರಳುತ್ತೆ. ದುಡುಕು ಭಾವದಿಂದ ಕೆಡುಕನ್ನು ಕೊಟ್ಟರೆ ಆ ಕೆಡುಕೆ ಮರಳಿ ಬರುತ್ತೆ. ಹಾಗಾಗಿ ಕೊಡುವಾಗ ಎಚ್ಚರಿಕೆ ಇರಲಿ. ಈ ಒಂದು ಮಾತಿಗೆ ಮುದ್ದುರಾಮ ಏನು ಹೇಳ್ತಾನೆ ಗಮನಿಸೋಣ ಬನ್ನಿ. ತಿಳಿಯದಿರೆ ಒಪ್ಪಿಕೋ ಅವಮಾನವಲ್ಲ ಅದು, ತಿಳಿಯದಿರೆ ಒಪ್ಪಿಕೋ ಅವಮಾನವಲ್ಲ ಅದು, ಅರಿತಂತೆ ನಟಿಸುವುದು ಎಡಬಿಡಂಗಿತನ, ಅರಿತಂತೆ ನಟಿಸುವುದು ಎಡಬಿಡಂಗಿತನ. ಕಲಿತಷ್ಟು ಇದೆ ಇನ್ನು ಹಿರಿದಾದ ಕಡಲಂತೆ, ಕಲಿತಷ್ಟು ಇದೆ ಇನ್ನು ಹಿರಿದಾದ ಕಡಲಂತೆ. ನಮ್ಮರಿವು ಕಿರುಬಿಂದು ಮುದ್ದು ರಾಮ, ನಮ್ಮರಿವು ಕಿರುಬಿಂದು ಮುದ್ದು ರಾಮ. ಹಾಗಾಗಿ ಭಗವಂತ ಇಲ್ಲಿ ತಿಳಿಸಿರುವಂಥ ಒಂದು ಏಕಮಾತ್ರ ಯಜ್ಞವಲ್ಲ, ಬೇಕಾದಷ್ಟು ರೀತಿಯ ಯಜ್ಞಗಳಿದ್ದಾವೆ. ಅವುಗಳಲ್ಲಿ ಮೊದಲನೆಯದ್ದೇ ದೇವಯಜ್ಞ ಮತ್ತು ಬ್ರಹ್ಮಯಜ್ಞ ಅಂತ ಹೇಳಿ. ಆ ಎರಡು ಯಜ್ಞಗಳ ಬಗ್ಗೆ ನೀನು ತಿಳಿದುಕೊಂಡಿಲ್ಲ ಅಂತಂದರೆ ಅದನ್ನು ತಿಳಿದುಕೋ, ಅದನ್ನು ಒಪ್ಕೋ. ಅದನ್ನು ನನಗೆ ಗೊತ್ತಿಲ್ಲ ಅಂತೇಳಿ ಹೇಳೋದ್ರಿಂದ ಅದು ಅವಮಾನವಲ್ಲ. ಹಾಗಂತ ನನಗೆಲ್ಲ ತಿಳಿದಿದೆ ಅಂಥೇಳಿ ನಟಿಸುವುದು ಕೂಡ ಒಂದು ರೀತಿ ಎಡಬಿಡಂಗಿತನ ಆಗುತ್ತೆ. ಹಾಗಾಗಿ ಕಲಿತಷ್ಟು ಇದೆ ಇನ್ನು ಹಿರಿದಾದ ಕಡಲಂತೆ. ಹಿರಿದಾದ ಕಡಲು ಎಷ್ಟು ದೊಡ್ಡದಾಗಿದೆಯೋ ಅಷ್ಟನ್ನು ನಾವು ಮತ್ತೆ ಮತ್ತೆ ಕಲಿಬೇಕಾಗಿದೆ. ಹಾಗಾಗಿ ನಮ್ಮ ಅರಿವು ಎನ್ನುವುದೇನಿದೆ ಅದು ಕಿರುಬಿಂದುವಿನಷ್ಟು. ಹಾಗಾಗಿ ಇನ್ನೂ ಅರಿಬೇಕಾಗಿರುವಂಥದ್ದು ಹಿರಿದಾಗಿದೆ. ಹಿರಿದಾಗಿರುವುದನ್ನು ಕಲ್ತ್ಕೊಂಡು ಕಿರಿದಾದಂಥ ನಮ್ಮ ತಿಳುವಳಿಕೆಯನ್ನು ಆ ಸಾಗರದ ಜೊತೆಗೆ ಮೀಯಿಸೋಣ. ಆಗ ಬದುಕು ಸಾರ್ಥಕತೆಯನ್ನು ಹೊಂದೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.